ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಚೇತನ್ ವಿಷಯವಾಗಿ ಸೂರ್ಯನ ಬಳಿ ಮಾತನಾಡಬೇಕು ಎಂದು ಸೂರ್ಯನ ಮನೆಗೆ ಬಂದ ಸಾಮ್ರಾಟ್ಗೆ ಎಲ್ಲ ವಸ್ತುಗಳು ಸಹ ಛಿದ್ರ ಛಿದ್ರವಾಗಿ ಒಡೆದು ಹೋಗಿರುವುದನ್ನು ನೋಡಿ ದಂಗಾಗಿ ಹೋಗಿದ್ದ. ಮನೆಯ ಒಳಗೆ ಧಾವಂತದಿಂದ ಓಡಿ ಬಂದವನು ಮನೆಯ ಪೂರ್ತಿ ಕಣ್ಣಾಡಿಸಿದವನಿಗೆ ಗೋಡೆಗೆ ಒರಗಿ ನೆಲದ ಮೇಲೆ ಕಾಲು ನೀಡಿ ಜೀವನದಲ್ಲಿ ಇನ್ನೇನೂ ಉಳಿದಿಲ್ಲ ಎನ್ನುವ ಹಾಗೆ ಒಂದೇ ಕಡೆ ದೃಷ್ಟಿ ನೆಟ್ಟು ಕುಳಿತಿರುವ ಸೂರ್ಯ ಕಾಣುತ್ತಿದ್ದ ಹಾಗೆ ಇದ್ಯಾಕೆ ಹೀಗೆ ಕುಳಿತಿದ್ದಾನೆ ಇವನು ಎಂದು ಯೋಚಿಸುತ್ತಲೇ ಸೂರ್ಯನ ಹತ್ತಿರ ಬಂದ ಸಾಮ್ರಾಟ್ಗೆ ಅವನ ಕೈಗಳಿಂದ ಸುರಿಯುತ್ತಿದ್ದ ರಕ್ತವನ್ನು ನೋಡಿ ಗಾಬರಿಯಾಯಿತು. ಹೇ ಸೂರ್ಯ, ಇದೇನು ಮಾಡ್ಕೊಂಡಿದೀಯ ನೀನು? ನಿನ್ನ ಕೈಗಳೆಲ್ಲ ಪೂರ್ತಿ ರಕ್ತವಾಗಿದೆ, ಜೊತೆಗೆ ಮನೆಯನ್ನೆಲ್ಲ ಯಾಕೆ ಹೀಗೆ ಅಧ್ವಾನ ಮಾಡಿದ್ದೀಯಾ? ಇದ್ದಕ್ಕಿದ್ದ ಹಾಗೆ ಏನಾಯಿತು ನಿನಗೆ ಎಂದು ಕೇಳಿದ ಸಾಮ್ರಾಟ್ ಮಾತಿಗೆ ಏನೂ ಉತ್ತರ ಕೊಡಲಿಲ್ಲ ಸೂರ್ಯ. ತನ್ನ ಪ್ರಶ್ನೆಗೆ ಅವನು ಏನು ಉತ್ತರ ಕೊಡದಿದ್ದರೂ ಸಹ ಅವನು ಬಾಡಿರೋ ಮುಖ, ಕೆಂಪಗಾಗಿರೋ ಕಣ್ಣು, ಕೈಗಳಿಂದ ಸುರಿಯುತ್ತಿರುವ ರಕ್ತದ ಜೊತೆಗೆ ಮನೆಯ ಅವಸ್ಥೆ ನೋಡಿ ಏನೋ ಆಗಬಾರದು ಆಗಿದೆ ಎನ್ನುವುದನ್ನು ಅವನೇ ಅರ್ಥ ಮಾಡಿಕೊಂಡನು. ನಂತರ ಮೊದಲು ಸೂರ್ಯನ ಕೈಗಳಿಂದ ಬರುತ್ತಿರುವ ರಕ್ತವನ್ನು ತಡೆಯಬೇಕು ಎಂದು ಯೋಚಿಸಿದ ಸಾಮ್ರಾಟ್ ಸೂರ್ಯನ ರೂಮಿಗೆ ಹೋಗಿ ಫಸ್ಟ್ ಏಡ್ ಬಾಕ್ಸನ್ನು ಹುಡುಕಿ ತಂದು ಕೈಗೆ ಚುಚ್ಚಿರುವ ಗಾಜಿನ ಚೂರುಗಳನ್ನೆಲ್ಲ ತೆಗೆದು ನೀಟಾಗಿ ಬ್ಯಾಂಡೇಜ್ ಮಾಡಿದನು. ನಂತರ ಅವನಿಗೆ ನೀರು ಕುಡಿಸಿ ತಾನೂ ಅವನ ಪಕ್ಕ ಕುಳಿತ ಸಾಮ್ರಾಟ್ ಅವನ ಕೆನ್ನೆ ತಟ್ಟಿ, ಏ ಸೂರ್ಯ, ನನ್ನ ಕಡೆ ನೋಡು, ಯಾಕೆ ಹೀಗೆ ಇದ್ದೀಯಾ, ಏನಾಯಿತು ಅಂತ ಹೇಳೋ ಎಂದು ಅವನ ಮುಖವನ್ನು ತನ್ನ ಕಡೆ ತಿರುಗಿಸಿಕೊಂಡು ಕೇಳಿದ ಸಾಮ್ರಾಟ್. ನಿಧಾನವಾಗಿ ಕಣ್ಣನ್ನು ಅವನ ಕಡೆ ಹೊರಳಿಸಿದ ಸೂರ್ಯ, ಸಾಮ್ರಾಟ್, ನಾನೇನೋ ಒಂದು ಕೇಳ್ತೀನಿ, ನಿಜ ಹೇಳ್ತೀಯಾ? ಕೇಳಿದವನ ಧ್ವನಿ ಮೆತ್ತಗಿತ್ತು. ಹ್ಞೂ, ಕೇಳು. ಅನಾಥರಾಗಿ ಹುಟ್ಟಿದವರಿಗೆ ಈ ಭೂಮಿ ಮೇಲೆ ಬದುಕೋ ಯೋಗ್ಯತೆ ಇರಲ್ವಾ, ಅಥವಾ ಪ್ರೀತಿ ಮಾಡೋ ಅರ್ಹತೆ ಇರಲ್ವೇನೋ ಎಂದು ಕೇಳಿದ ಸೂರ್ಯನ ಪ್ರಶ್ನೆಗೆ ಉಬ್ಬುಗಂಟು ಮಾಡಿದ ಸಾಮ್ರಾಟ್. ಯಾಕೆ ಹೀಗೆಲ್ಲ ಮಾತನಾಡುತ್ತಿದ್ದಾನೆ ಇವನು ಎಂದುಕೊಂಡವನು, ಸೂರ್ಯ, ಏನು ಮಾತಾಡ್ತಾ ಇದ್ದೀಯಾ ನೀನು? ಈಗ ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀಯಾ? ನಾವು ಅನಾಥರಾಗಿ ಹುಟ್ಟಬೇಕು ಅಂತ ಯಾರೂ ಕೇಳ್ಕೊಂಡು ಬಂದಿರಲ್ಲ, ಜೊತೆಗೆ ಪ್ರೀತಿಗೂ ಅದಕ್ಕೂ ಯಾವ ಸಂಬಂಧವೂ ಇಲ್ಲ. ಪ್ರೀತಿ ಮಾಡೋಕ್ಕೆ ಪರಿಶುದ್ಧವಾದ ಎರಡು ಮನಸ್ಸಿದ್ದರೆ ಸಾಕು. ಅವನ ಮಾತು ಕೇಳಿ ವಿಷಾದದಿಂದ ನಕ್ಕ ಸೂರ್ಯ, ಇಷ್ಟು ದಿನ ನಾನು ಹಾಗೆ ಅಂದುಕೊಂಡಿದ್ದೆ, ಬಟ್ ಇವತ್ತು ನಾನು ತಿಳಿದುಕೊಂಡಿರೋದು ತಪ್ಪು ಅಂತ ಗೊತ್ತಾಯಿತು. ಪ್ರೀತಿ ಮಾಡೋಕೆ ಬೇಕಾಗಿರೋದು ಎರಡು ಪರಿಶುದ್ಧವಾದ ಮನಸ್ಸುಗಳಲ್ಲ, ದುಡ್ಡು. ದುಡ್ಡು ಇರಬೇಕು. ಕೈ ತುಂಬ ದುಡ್ಡು ಒಂದಿದ್ದರೆ ಪ್ರೀತಿಯನ್ನು ಸಹ ಕೊಂಡುಕೊಳ್ಳಬಹುದು ಗೊತ್ತಾ ಎಂದ ಸೂರ್ಯನ ಮಾತು ಸಾಮ್ರಾಟ್ಗೆ ಸ್ವಲ್ಪ ಸಹ ಅರ್ಥವಾಗಲಿಲ್ಲ. ಸೂರ್ಯ, ಇವತ್ತೇನಾಗಿದೆ ನಿನಗೆ? ಯಾಕೆ ಹೀಗೆಲ್ಲ ಮಾತನಾಡುತ್ತಿದ್ದೀಯಾ? ಏನಾಯಿತು ಅನ್ನೋದನ್ನು ಸರಿಯಾಗಿ ಹೇಳು ಎಂದು ರೇಗಿದಂತೆ ಕೇಳುತ್ತಾನೆ ಸಾಮ್ರಾಟ್.
ಅವನ ಮಾತು ಕೇಳಿ ಕುಳಿತ ಭಂಗಿಯಲ್ಲಿಯೇ ಸಾಮ್ರಾಟ್ನನ್ನು ಅಪ್ಪಿದ ಸೂರ್ಯ, ಸಾಮ್ರಾಟ್, ಅವಳಿಗೆ ನಾನು ಬೇಡವಂತೆ ಕಣೋ. ನನ್ನ ಪ್ರೀತಿ ಅವಳಿಗೆ ಉಸಿರುಗಟ್ಟಿಸುತ್ತದಂತೆ. ಇಷ್ಟು ದಿನ ಅವಳಿಗೆ ನನ್ನ ಮೇಲೆ ಇದ್ದಿದ್ದು ಬರೀ ಕ್ರಶ್ ಅಷ್ಟೇ ಅಂತೆ ಕಣೋ. ಆದರೆ ಈಗ ಅವಳಿಗೆ ಪ್ರೀತಿಗೂ ಕ್ರಶ್ಗೂ ಇರೋ ವ್ಯತ್ಯಾಸ ಗೊತ್ತಾಯ್ತಂತೆ. ಹಾಗೆ ಇನ್ನೊಂದು ಮಾತು ಹೇಳಿದಳು ಕಣೋ, ಅವಳಿಗೆ ಈಗ ನನಗಿಂತ ಜಾಸ್ತಿ ದುಡ್ಡೇ ಮುಖ್ಯ ಅಂತೆ. ಅದಕ್ಕೆ ಅವಳು ದುಡ್ಡಿರುವವನನ್ನು ಮದುವೆ ಆಗೋದಕ್ಕೆ ನನ್ನಿಂದ ಡಿವೋರ್ಸ್ ಕೇಳ್ತಾ ಇದ್ದಾಳೆ. ಅವಳಿಲ್ಲದೆ ನಾನು ಹೇಗೆ ಇರಲಿ ನೀನೇ ಹೇಳು. ಅವಳನ್ನು ಬಿಟ್ಟು ಬೇರೆ ಪ್ರಪಂಚವೇ ಗೊತ್ತಿಲ್ಲ ನನಗೆ. ಈ ಅನಾಥನಿಗೆ ಅವಳೇ ಎಲ್ಲ ಆಗಿದ್ದಳು ಕಣೋ. ಆದರೆ ಈಗ ನನ್ನ ಹೆಂಡತಿಗೆ ನಾನೇ ಬೇಡವಂತೆ ಎಂದು ಚಿಕ್ಕ ಮಕ್ಕಳ ಹಾಗೆ ಹೇಳಿಕೊಂಡು ಸೂರ್ಯ ಅಳುತ್ತಿದ್ದ. ಸೂರ್ಯನ ಮಾತುಗಳನ್ನು ಕೇಳಿ ಆಘಾತವೇ ಆಗಿತ್ತು ಸಾಮ್ರಾಟ್ಗೆ. ಲಾವಣ್ಯ ಹೀಗೆಲ್ಲ ಹೇಳಿದ್ದಾಳೆ ಎನ್ನುವ ಮಾತುಗಳನ್ನು ನಂಬೋದಕ್ಕೆ ಆಗುತ್ತಿರಲಿಲ್ಲ ಅವನಿಗೆ. ಅವನು ಅದೇ ಆಘಾತದಲ್ಲಿ, ಸೂರ್ಯ, ಇಷ್ಟು ದಿನ ಇಬ್ಬರು ಚೆನ್ನಾಗೇ ಇದ್ರಿ ಅಲ್ವಾ? ಈಗ ಏಕಾಏಕಿ ಹೀಗೆ ಆಗೋಕೆ ಹೇಗೆ ಸಾಧ್ಯ? ನೋಡು, ಈ ರೀತಿ ಅರ್ಧಂಬರ್ಧ ಹೇಳಿದರೆ ನನಗೇನು ಗೊತ್ತಾಗಬೇಕು? ನಿಮ್ಮ ಇಬ್ಬರ ಮಧ್ಯೆ ಏನು ನಡೆಯಿತು ಅನ್ನೋದನ್ನು ಸರಿಯಾಗಿ ಮೊದಲಿನಿಂದ ಬಿಡಿಸಿ ಹೇಳು ಎಂದು ಹೇಳಿದ ಸಾಮ್ರಾಟ್. ಆಗ ಸೂರ್ಯ, ಲಾವಣ್ಯ ಹುಷಾರಾದ ಬಳಿಕ ತನ್ನ ತವರಿಗೆ ಹೋಗಬೇಕು ಅಂದಿದ್ದು, ಅದಕ್ಕೆ ತಾನು ಪರ್ಮಿಷನ್ ಕೊಟ್ಟಿದ್ದು, ಅಲ್ಲಿಗೆ ಹೋಗಲು ಶುರು ಮಾಡಿದ ನಂತರ ಅವಳಲ್ಲಿ ಆದ ಬದಲಾವಣೆಗಳು, ಸುಖಾಸುಮ್ಮನೆ ವೇಸ್ಟ್ ಖರ್ಚು ಮಾಡುತ್ತಿದ್ದುದು, ಕಣ್ಣಿಗೆ ಕಂಡಿದ್ದನ್ನೆಲ್ಲ ಕೊಡಿಸು ಎಂದು ಹಠ ಹಿಡಿಯುತ್ತಿದ್ದುದು, ತನ್ನ ಬಳಿ ಸದ್ಯಕ್ಕೆ ದುಡ್ಡು ಇಲ್ಲ ಎಂದಾಗಲೆಲ್ಲ ಚಿಕ್ಕ ವಿಷಯವನ್ನೇ ದೊಡ್ಡದು ಮಾಡಿ ಜಗಳ ಮಾಡುತ್ತಿದ್ದುದು, ನಿನ್ನನ್ನು ಮದುವೆಯಾಗಿ ತಪ್ಪು ಮಾಡಿಬಿಟ್ಟೆ ಎನ್ನುವ ಹಾಗೆ ಚುಚ್ಚಿ ಮಾತನಾಡುತ್ತಿದ್ದುದು, ಒಮ್ಮೆ ತವರಿಗೆ ಹೋದರೆ ವಾರ ಹದಿನೈದು ದಿನ ಆದರೂ ವಾಪಸ್ ಬರದೇ ಇರುವುದು, ತಾನು ಫೋನ್ ಮಾಡಿ ಕರೆದಾಗಲೆಲ್ಲ ಏನಾದರೊಂದು ನೆಪ ಹೇಳಿ ತನ್ನ ಜೊತೆ ಇರುವುದನ್ನು ತಪ್ಪಿಸಿಕೊಳ್ಳುತ್ತಿದ್ದುದು ಎಲ್ಲವನ್ನೂ ಹೇಳಿ, ಜೊತೆಗೆ ಇಂದು ಅವಳ ಮನೆಗೆ ಹೋದಾಗ ಆಗಿದ ವಿಷಯದವರೆಗೂ ಎಲ್ಲವನ್ನೂ ಹೇಳಿ ಮುಗಿಸಿದವನ ಕಣ್ಣುಗಳು ಕೊಳವಾಗಿತ್ತು. ಎಲ್ಲವನ್ನೂ ಕೇಳಿದ ಸಾಮ್ರಾಟ್ಗೆ ಲಾವಣ್ಯಳ ಬದಲಾವಣೆಗೆ ಏನು ಕಾರಣ ಅನ್ನುವುದು ತಿಳಿದು ಹೋಗಿತ್ತು. ಹಾಗೆ ಸೂರ್ಯನ ಕಾಲರ್ಗೆ ಕೈ ಹಾಕಿದ ಲಾವಣ್ಯಳ ಅಪ್ಪನ ಮೇಲೆ ಕೆಂಡದಷ್ಟು ಕೋಪ ಬಂದಿತ್ತು. ಆದರೂ ಸ್ವಲ್ಪ ಸಮಾಧಾನ ತಂದುಕೊಂಡವನು, ಮೊದಲೇ ಸೂರ್ಯನನ್ನು ಕಂಡರೆ ಲಾವಣ್ಯಳ ಅಪ್ಪ ಅಮ್ಮನಿಗೆ ಆಗುತ್ತಿರಲಿಲ್ಲ. ಸೂರ್ಯ ಬಡವ, ಅವನ ಬಳಿ ದುಡ್ಡು ಇಲ್ಲ ಎನ್ನುವ ವಿಷಯವನ್ನು ಇಟ್ಟುಕೊಂಡು ಅವರೇ ಲಾವಣ್ಯಳ ಬ್ರೈನ್ ವಾಶ್ ಮಾಡಿ ಸೂರ್ಯನ ವಿರುದ್ಧ ಎತ್ತಿಕಟ್ಟಿದ್ದಾರೆ ಎನ್ನುವುದು ಸಾಮ್ರಾಟ್ಗೆ ಅರ್ಥವಾಗಿತ್ತು. ಲಾವಣ್ಯಳಿಗೆ ಎಲ್ಲವನ್ನೂ ನಿಧಾನವಾಗಿ ಬಿಡಿಸಿ ಹೇಳಬೇಕು. ಹಾಗೆ ಒಳ್ಳೆಯವರ ಹಾಗೆ ಹಾಕಿರುವ ಅವಳ ಅಪ್ಪ ಅಮ್ಮನ ಮುಖವಾಡವನ್ನು ಅವಳಿಗೆ ಹೇಳಿ ಅರ್ಥ ಮಾಡಿಸಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡ ಸಾಮ್ರಾಟ್. ನಂತರ ಸೂರ್ಯನ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡವನು, ಸೂರ್ಯ, ಈಗ ಅಳೋದನ್ನು ನಿಲ್ಲಿಸಿ ಮೊದಲು ನನ್ನ ಮಾತು ಕೇಳು. ನೀನು ನನ್ನ ನೀನು ನನ್ನನ್ನು ನಂಬುತ್ತೀಯಾ ಅಲ್ವಾ? ನಿನಗೆ ನನ್ನ ಮೇಲೆ, ನನ್ನ ಮಾತಿನ ಮೇಲೆ ನಂಬಿಕೆ ಇದೆ ಅಲ್ವಾ ಎಂದು ಸೂರ್ಯನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದಾಗ ಹೌದು ಎನ್ನುವ ಹಾಗೆ ತಲೆಯಾಡಿಸಿದನು.
ಹ್ಮ್ ಗುಡ್ ಎಂದವನು, ನೋಡು ಸೂರ್ಯ, ನಿಮ್ಮಿಬ್ಬರ ಮಧ್ಯೆ ಒಂದು ಚಿಕ್ಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಷ್ಟೇ. ಅದನ್ನು ಕ್ಲಿಯರ್ ಮಾಡಿದರೆ ಎಲ್ಲವೂ ಸರಿ ಹೋಗುತ್ತೆ. ಟ್ರಸ್ಟ್ ಮೀ ಸೂರ್ಯ, ನಿಮ್ಮಿಬ್ಬರನ್ನು ಒಂದು ಮಾಡೋ ಜವಾಬ್ದಾರಿ ನನ್ನದು ಎಂದು ಅವನ ಕೈ ಮೇಲೆ ತನ್ನ ಕೈಯಿಟ್ಟು ಪ್ರಮಾಣ ಮಾಡಿದನು ಸಾಮ್ರಾಟ್. ನೀನು ಹೇಳ್ತಾ ಇರೋದು ನಿಜಾನಾ ಸಾಮ್ರಾಟ್? ಗುಬ್ಬಿ ಮತ್ತೆ ನನ್ನ ಜೀವನಕ್ಕೆ ಬರ್ತಾಳಾ? ನಾವಿಬ್ರು ಮತ್ತೆ ಮೊದಲಿನ ಹಾಗೆ ಆಗುತ್ತೀವಾ ಎಂದು ನಿರೀಕ್ಷೆಯ ಕಣ್ಣುಗಳಲ್ಲಿ ಕೇಳಿದ ಸಾಮ್ರಾ ಸೂರ್ಯನ ಮಾತಿಗೆ ಹೌದು ಎನ್ನುವ ಹಾಗೆ ತಲೆಯಾಡಿಸಿದನು ಸಾಮ್ರಾಟ್. ಸರಿ, ಈಗ ಮೇಲೆ ಏಳು, ಎದ್ದು ಸ್ನಾನ ಮಾಡಿ ಸ್ವಲ್ಪ ಹೊತ್ತು ಮಲಗು, ಆಗ ನಿನ್ನ ಮೈಂಡ್ ಸ್ವಲ್ಪ ಸರಿ ಹೋಗುತ್ತೆ ಎಂದು ಹೇಳಿ ಅವನನ್ನು ಸ್ನಾನಕ್ಕೆ ಕಳುಹಿಸಿದನು ಸಾಮ್ರಾಟ್. ನಂತರ ಸೂರ್ಯ ಸ್ನಾನ ಮುಗಿಸಿ ಬರೋ ಅಷ್ಟರಲ್ಲಿ ಚೆಲ್ಲಾಪಿಲ್ಲಿಯಾಗಿದ್ದ ಮನೆಯನ್ನು ಕ್ಲೀನ್ ಮಾಡಿ ಹೊರಗಡೆಯಿಂದ ಊಟ ತೆಗೆದುಕೊಂಡು ಬಂದನು. ಸಾಮ್ರಾಟ್ನ ಒತ್ತಾಯಕ್ಕೆ ಒಂದೆರಡು ತುತ್ತು ತಿಂದ ಸೂರ್ಯ ನಂತರ ಹಾಸಿಗೆಯ ಮೇಲೆ ಮೈ ಚಾಚಿದವನಿಗೆ ನಿದ್ದೆ ನೈವೇದ್ಯವಾಗಿತ್ತು. ತೆರೆದ ಕಣ್ಣುಗಳಿಂದ ಕಣ್ಣೀರನ್ನು ಹರಿಯಲು ಬಿಟ್ಟು ಸುಮ್ಮನೆ ಸೂರು ದಿಟ್ಟಿಸುತ್ತಾ ಮಲಗಿಕೊಂಡ. ಸೂರ್ಯನ ಮನೆಯಿಂದ ಹೊರಟ ಹೊರಟು ಬಂದ ಸಾಮ್ರಾಟ್ಗೆ ತಲೆ ಕೆಟ್ಟಂತೆ ಆಗಿತ್ತು. ಒಂದೇ ಬಾರಿಗೆ ಇಬ್ಬರ ಗೆಳೆಯರ ಜೀವನದಲ್ಲಿಯೂ ಬಿರುಗಾಳಿ ಎದ್ದಿತ್ತು. ಇಬ್ಬರಲ್ಲಿ ಯಾರ ಜೀವನದ ಬಗ್ಗೆ ತಲೆ ಕೆಡಿಸಿಕೊಳ್ಳಲಿ ನಾನು ಎನ್ನುವ ಹಾಗೆ ಆಗಿತ್ತು ಅವನಿಗೆ. ಸುಮಾರು ಹೊತ್ತು ಒಬ್ಬನೇ ಕೂತು ಯೋಚಿಸಿದ ಸಾಮ್ರಾಟ್ಗೆ ಚೇತನ್ನ ಜೀವನದ ಜೀವನ ಮತ್ತೆ ಸರಿ ಮಾಡೋಕೆ ಸಾಧ್ಯ ಇರಲಿಲ್ಲ. ಅವನದು ಮುಗಿದು ಹೋದ ಅಧ್ಯಾಯ. ಅವನು ಅವನ ಪ್ರೀತಿಯನ್ನು ಬಿಟ್ಟು ಕೊಟ್ಟಿರುವಾಗ ಮತ್ತೆ ತಾನೇನು ಮಾಡಲು ಸಾಧ್ಯವಿಲ್ಲ ಎನ್ನುವುದನ್ನು ಯೋಚಿಸಿದವನು ಈಗ ತಾನು ಸೂರ್ ಮೊದಲು ಸೂರ್ಯನ ಜೀವನವನ್ನು ಸರಿ ಮಾಡುವುದರ ಬಗ್ಗೆ ಗಮನ ಕೊಡಬೇಕು. ಅವನ ಜೀವನವನ್ನು ಸರಿ ಮಾಡಲು ನಮಗೆ ಇನ್ನೂ ಕಾಲಾವಕಾಶ ಇದೆ ಎಂದು ಯೋಚಿಸಿ ನಾಳೆ ಬೆಳಗ್ಗೆಯೇ ಲಾವಣ್ಯಳ ಮನೆಗೆ ಹೋಗಬೇಕು ಎಂದು ನಿರ್ಧಾರ ಮಾಡಿದನು ಸಾಮ್ರಾಟ್. ವಾಸ್ತವ. ರೂಪೇಶ್ನನ್ನು ಅಷ್ಟು ಲಕ್ಸುರಿಯಸ್ ಆದ ರೆಸ್ಟೋರೆಂಟ್ನಲ್ಲಿ ನೋಡಿದ ನಂತರ ಅವನು ಯಾರು ಎಂದು ತಿಳಿದುಕೊಳ್ಳುವ ಕುತೂಹಲ ಮೂಡಿತ್ತು ಸಿರಿಗೆ. ಹಾಗಾಗಿ ಮನೆಗೆ ಬಂದ ಕೂಡಲೇ ಅನಿಲ್ನನ್ನು ಭೇಟಿ ಮಾಡಲು ಅವನಿದ್ದಲ್ಲಿಗೆ ಬಂದಿದ್ದಳು. ಅನಿಲ್, ನಿಮ್ಮ ಹತ್ತಿರ ಸ್ವಲ್ಪ ಮಾತನಾಡಬೇಕಿತ್ತು ಎಂದಳು. ಹೇಳಿ ಮೇಡಮ್. ಅದೇನು ಅಂದರೆ, ಅಪ್ಪ ಸಾಯೋಕ್ಕೂ ಮುಂಚೆ ಇಲ್ಲಿ ರೂಪೇಶ್ ಅಂತ ಒಬ್ಬ ವ್ಯಕ್ತಿ ಕೆಲಸ ಮಾಡುತ್ತಿದ್ದ. ಅವನು ಯಾರು, ಇದಕ್ಕೂ ಮೊದಲು ಎಲ್ಲಿ ಕೆಲಸ ಮಾಡುತ್ತಿದ್ದ, ಹಾಗೆ ಅವನ ಅಡ್ರೆಸ್ ಅಥವಾ ಫೋನ್ ನಂಬರ್ ಏನಾದರೂ ಇದ್ದರೆ ಕೊಡಿ ಎಂದು ಕೇಳಿದ ಸಿರಿಯ ಮಾತಿಗೆ ಯಾಕೆ ಏನು ಅಂತ ಏನೊಂದೂ ಕೇಳದೆ ಓಕೆ ಮೇಡಮ್, ಚೆಕ್ ಮಾಡಿ ಹೇಳ್ತೀನಿ ಎಂದವನು ತನ್ನ ಲ್ಯಾಪ್ಟಾಪ್ ತೆರೆದು ಕೆಲಸದವರ ಡೀಟೇಲ್ಸ್ ಎಲ್ಲ ಸೇವ್ ಆಗಿದ್ದಲ್ಲಿ ರೂಪೇಶ್ ಡೀಟೇಲ್ಸನ್ನು ನೋಡೋಕೆ ಶುರು ಮಾಡಿದ. ಐದು ನಿಮಿಷದ ಮೇ ಬಳಿಕ, ಮೇಡಮ್, ಇವನು ನಿಮ್ಮ ಮದುವೆ ಆದ ಎರಡು ದಿನಕ್ಕೆ ಇಲ್ಲಿ ಕೆಲಸಕ್ಕೆ ಸೇರಿದ್ದು. ಇವನ ಫೋನ್ ನಂಬರ್ ಇದೆ ಅಷ್ಟೇ, ಇವನ ಮನೆ ಅಡ್ರೆಸ್ ಇಲ್ಲ, ಹಾಗೆ ಮೊದಲು ಎಲ್ಲಿ ಕೆಲಸ ಮಾಡುತ್ತಿದ್ದ ಅನ್ನೋದು ಸಹ ಗೊತ್ತಿಲ್ಲ ಎಂದನು. ಇಲ್ಲಿ ಕೆಲಸಕ್ಕೆ ಸೇರೋಕ್ಕೂ ಮೊದಲು ಯಾವುದೇ ವ್ಯಕ್ತಿಯ ಫುಲ್ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೋತೀರಾ ತಾನೇ, ಬಟ್ ಈ ವ್ಯಕ್ತಿಯದ್ದು ಯಾಕೆ ಮಾಡಿಲ್ಲ ಎಂದು ಕೇಳಿದಳು ಉಬ್ಬು ಬೆಸೆದು. ಹಾಂ ಹೌದು ಮೇಡಮ್, ಇಲ್ಲಿ ಕೆಲಸ ಮಾಡೋ ಎಲ್ಲ ವ್ಯಕ್ತಿಯ ಡೀಟೇಲ್ಸ್ ಸಹ ನಮ್ಮ ಹತ್ತಿರ ಇರುತ್ತೆ. ಬಟ್ ಈ ವ್ಯಕ್ತಿ ಬಂದಿದ್ದು ಮತ್ತೊಬ್ಬ ಕೆಲಸದವರ ರೀಪ್ಲೇಸ್ಮೆಂಟ್ ಆಗಿ.
ಅಂದರೆ ಸ್ವಲ್ಪ ಬಿಡಿಸಿ ಹೇಳಿ. ಮುಂಚೆ ಅವನ ಜಾಗದಲ್ಲಿ ಬೇರೆ ಒಬ್ಬ ಕೆಲಸ ಮಾಡುತ್ತಿದ್ದ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಆ ವ್ಯಕ್ತಿ ಕೈಕಾಲಿಗೆಲ್ಲ ಬ್ಯಾಂಡೇಜ್ ಸುತ್ತಿಕೊಂಡು ಬಂದು ಬೈಕ್ನಿಂದ ಬಿದ್ದು ಕೈಕಾಲಿಗೆ ಫ್ರ್ಯಾಕ್ಚರ್ ಆಗಿದೆ, ನನಗೆ ಇಲ್ಲಿ ಕೆಲಸ ಬಿಡೋದಕ್ಕೆ ಇಷ್ಟ ಇಲ್ಲ, ಹಾಗಾಗಿ ನಾನು ಸರಿ ಹೋಗುವವರೆಗೂ ನನಗೆ ಕೆಲಸಕ್ಕೆ ಬರೋದಕ್ಕೆ ಆಗಲ್ಲ, ನನ್ನ ಬದಲು ನನ್ನ ಸಂಬಂಧಿಕರ ಹುಡುಗ ಬರ್ತಾನೆ, ನನ್ನ ಹಾಗೆ ಎಲ್ಲ ಕೆಲಸಗಳನ್ನು ಮಾಡುತ್ತಾನೆ, ನನಗೆ ಎಷ್ಟು ಸಂಬಳ ಕೊಡ್ತೀರೋ ಅವನಿಗೂ ಅಷ್ಟೇ ಕೊಡಿ ಸಾಕು ಅಂತ ಹೇಳಿ ರೂಪೇಶ್ನನ್ನು ಸೇರಿಸಿ ಹೋಗಿದ್ದ. ಅದಾದ ಮೇಲೆ ನಿಮ್ಮ ಫಾದರ್ ಸತ್ತು ಮಾರನೇ ದಿನದಿಂದ ರೂಪೇಶ್ ಇಲ್ಲಿ ಕೆಲಸಕ್ಕೆ ಬರೋದನ್ನು ಬಿಟ್ಟು ಬಿಟ್ಟ. ಜೊತೆಗೆ ಹುಷಾರಾದ ಮೇಲೆ ಬರ್ತೀನಿ ಅಂದ ಆ ವ್ಯಕ್ತಿ ಮತ್ತೆ ಇತ್ತ ಕಡೆ ಬರಲೇ ಇಲ್ಲ. ನಾನು ಒಂದೆರಡು ಬಾರಿ ಅವರಿಬ್ಬರ ಫೋನ್ಗೆ ಟ್ರೈ ಮಾಡಿದೆ, ಇಬ್ಬರ ಫೋನ್ ಸಹ ಸ್ವಿಚ್ ಆಫ್ ಬರ್ತಾ ಇತ್ತು. ಆಮೇಲೆ ಸುಮ್ಮನಾದೆ ಎಂದು ಪೂರ್ತಿ ವಿಷಯವನ್ನು ಬಿಡಿಸಿ ಹೇಳಿದನು. ಅವನ ಮಾತು ಕೇಳಿದ ಸಿರಿಗೆ ರೂಪೇಶ್ನ ಮೇಲಿನ ಅನುಮಾನ ಮತ್ತಷ್ಟು ಜಾಸ್ತಿ ಆದಾಗ ಇಬ್ಬರ ಫೋನ್ ನಂಬರ್ನ ಜೊತೆಗೆ ಮೊದಲು ಕೆಲಸ ಮಾಡುತ್ತಿದ್ದ ವ್ಯಕ್ತಿಯ ಡೀಟೇಲ್ಸನ್ನು ಸಹ ಕೆಲಸ ಕಲೆಕ್ಟ್ ಮಾಡಿಕೊಂಡಳು. ಅವಳು ಸಹ ಎರಡು ಬಾರಿ ಎರಡು ಮೂರು ಬಾರಿ ಅವರಿಬ್ಬರ ಫೋನ್ಗೆ ಪ್ರಯತ್ನ ಮಾಡಿದವಳು ಯಾವಾಗ ಫೋನ್ ಕನೆಕ್ಟ್ ಆಗಲಿಲ್ಲವೋ ಆಗ ಸುದೀಪ್ಗೆ ಕಾಲ್ ಮಾಡಿ ಆ ಎರಡೂ ನಂಬರನ್ನು ಅವನಿಗೆ ಕಳುಹಿಸಿ ಆ ನಂಬರ್ಗಳ ಯಾರ ಹೆಸರಿನಲ್ಲಿ ಇದೆ ಹಾಗೂ ಅಡ್ರೆಸ್ ಎಲ್ಲವನ್ನು ತಿಳಿದುಕೊಳ್ಳೋಕೆ ಹೇಳಿ ಕಾಲ್ ಕಟ್ ಮಾಡಿದಳು.